ನೀವು ಬ್ಲಾಕ್ ಶರ್ಟ್ ಹಾಕಿದ್ದೀರಾ? ಶಿವಣ್ಣ
ಶಿವಣ್ಣನ ಫ್ಯಾನು. film ಮಾತ್ರ ಸಕ್ಕತ್ತಾಗಿದೆ. ಶಿವಣ್ಣನ ಆಕ್ಟಿಂಗ್ ಅಂತೂ ಕ್ರೇಜಿ ಆಗಿದೆ. ಆ ಕ್ಯಾಮ್ರಾ ಇಂದ ಹಿಡಿದು ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ವರೆಗೂ ಕಿರ್ಚಾಡಿ ಅರ್ಧ ಗಂಟೆ ಹೋಗ್ಬಿಟ್ಟಿದೆ. ಅವ್ರದ್ದು ಎಂಟ್ರಿ ಸೀನ್ ಇಂದ ಹಿಡಿದು ಇವಾಗವರೆಗೂ ಕಿರ್ಚಿ ಕಿರ್ಚಿ ಹೋಗ್ಬಿಟ್ಟಿದೆ. film ಮಾತ್ರ ಅಲ್ಟಿ ಆಗಿದೆ.
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ? ಯಾಕೆ
ಪ್ರತಿ ಒಂದು ಇಷ್ಟ ಆಗಿದೆ. ಸೀಕ್ವಲ್ ಮಾಡಿರೋದಂತೂ ಅಲ್ಟಿ ಆಗಿದೆ. ಅದು ಒಂದೊಂದು ಕ್ಯಾರೆಕ್ಟರ್ ಅವರು ಏನ್ ತೋರಿಸಿದಾರೋ ಅಲ್ಟಿಮೇಟ್ ಆಗಿದೆ. ಡೈರೆಕ್ಷನ್ ಮಾತ್ರ ದರ್ಶನ್ ಅವ್ರದ್ದು. film ಮಾತ್ರ ಅಲ್ಟಿಮೇಟ್ ಆಗಿದೆ. ಎಲ್ಲಾರು ಬಂದು theatre ನೋಡಿ film.
ಸಕ್ಕತ್ತಾಗಿದೆ ಸರ್ ಮೂವಿ. ಒಂದೊಂದು ರೂಮಲ್ಲಿ ಎತ್ತುತ್ತವೆ ಹೆಂಗಿದೆ ಅಂದ್ರೆ bhairathi ranagal ಬೆಂಕಿ ಬೆಂಕಿ ಮಚ್ಚ ಮಚ್ಚಿದಾಗಿ ಹೇಳ್ಕೊಟ್ಟಿದ್ದಾರೆ ನಮ್ ಶಿವಣ್ಣ. ಆ film ಅಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಎಲ್ಲಾ film ಆಡಿಯನ್ಸ್ ಗಳು ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಏನ್ ಇಷ್ಟ ಆಯ್ತು film?
Super ಆಗಿದೆ ಸರ್. ತಂಗಿ ಸೆಂಟಿಮೆಂಟ್ ಇದೆ, ಲವ್ ಸ್ಟೋರಿ ಇದೆ, ಮಾಸ್ ಇದೆ, ರಾಜಕಾರಣಿಗಳಿಗೆ ಆ ತರ ಒಟ್ಟಿನಲ್ಲಿ ಅಲ್ಟಿಮೇಟ್ ಫಿಲ್ಮ್ ಫಿಲ್ಮ್ ಎಲ್ಲ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಶಿವಣ್ಣ ಆರೋಗ್ಯ ಬರ್ಬೇಕು, ಶಿವಣ್ಣ ಆರೋಗ್ಯ ಬರ್ಬೇಕು. ಪವರ್ ಅಣ್ಣವನು, ಪವರ್ ಅಣ್ಣ ಶಿವಣ್ಣ, ಅದು ಸ್ಟಾರು ಶಿವಣ್ಣ.
ಶಿವಣ್ಣ ಕಣ್ಣಿದಲ್ಲ, ಆ ಕಣ್ಣೆಲ್ಲ ಇಡೀ ಸ್ಕ್ರೀನ್ ಪ್ಲೇ ತಗೊಂಡ್ಬಂದವ್ರೆ. ಆ ಕಣ್ಣು ನೋಡ್ಬಿಟ್ಟು ಐದು ಐವತ್ತು ಸಾವಿರ ನೋಡಿದ್ರು ಬೇಜಾರಾಗಲ್ಲ ಮೂವಿ, ಆ ತರ ಇದೆ ಮೂವಿ. ಶಿವಣ್ಣ ಕಣ್ಣಲ್ಲಿ ಬೆಂಕಿ ನೋಡಿದ್ರೆ ಸೂಪರ್ ಇದೆ ಸರ್. ಅದು ಮಾತ್ರ ಹೈಲೈಟ್.
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ?
ಶಿವಣ್ಣದ ಆಕ್ಷನ್, ಆಮೇಲೆ ಸೆಂಟಿಮೆಂಟ್, ಓವರ್ ಆಲ್ ಆಗಿ ಬೋರ್ ಹೊಡೆಯಲ್ಲ ಮೂವಿ, ಸ್ವಲ್ಪನೂ ಬೋರ್ ಹೊಡೆಯಲ್ಲ ಸರ್. ಎರಡು ಸಲ ನೋಡಿದ್ರೆ ಇನ್ನೊಂದ್ ಸಲ ನೋಡ್ತೀನಿ ಸರ್, ಆ ತರ ಇದೆ ಮೂವಿ.
ಏ ಸಿನಿಮಾ ಬಗ್ಗೆ ಮಾತಾಡಂಗಿಲ್ಲ, ಅಷ್ಟು ಸಖತ್ತಾಗಿದೆ ಸಿನಿಮಾ ಬಗ್ಗೆ. ಇನ್ನೊಂದು ಏನೋ ಹೇಳ್ಬೇಕಂದ್ರೆ ಏನಿಲ್ಲ, ಅಷ್ಟು ಆಕ್ಟಿಂಗ್. ಅಣ್ಣನ ಬಗ್ಗೆ ಮಾತಾಡೋದು ನಾವು ಅಷ್ಟು ದೊಡ್ಡವರಲ್ಲ, ಆದ್ರೆ ಶಿವಣ್ಣ ಸಿನಿಮಾ ಸೂಪರು, ಎಲ್ಲ ನೋಡ್ಬೇಕು. ತಂಗಿ ಸೆಗ್ಮೆಂಟ್ ಒಂದು ಕೊಟ್ಟಿದಾರಣ, ಏನ್ ಕೊಟ್ಟಿದಾರ. ಇಲ್ಲಿ ಬಾಣ ಮುಟ್ಟು ಬಾಣ ಇರುತ್ತಲ್ಲ, ಇಲ್ಲಿ ಕುತ್ಕೊಂಡ್ಬಿಡ್ತಾರ ಶಿವಣ್ಣ, ಅಷ್ಟು ಚೆನ್ನಾಗ್ ಮಾಡಿದ. ಏನಮ್ಮ ಶಿವಣ್ಣ ತಂಗಿ ಸೆಗ್ಮೆಂಟ್ ಅಂದ್ರೆ ಬೇಕು, ಹಂಗ್ ಕೊಟ್ಟಿದಾರೆ ಸಿನಿಮಾದಲ್ಲಿ. ಯಾರು ಕೊಡ್ತಾರಣ್ಣ ಶಿವಣ್ಣಂಗ ತಂಗಿ ಅಣ್ಣ ಆಗ್ಬೇಕಂದ್ರೆ? ಶಿವಣ್ಣ ಎಲ್ಲೇ ಇರಿ, ಹುಷಾರಾಗಿರಿ ಅಣ್ಣ. ಸಿನಿಮಾ ಕಮ್ಮಿ ಮಾಡಿದ್ರು ಪರವಾಗಿಲ್ಲ, ಹೆಲ್ತ್ ಬಗ್ಗೆ ಹುಷಾರಣ್ಣ. Love you Shivanna. ನೋಡಲ್ಲ, ಕುಟುಂಬ ಸಮೇತ ನೋಡ್ತೀನಿ ಸಿನಿಮಾ ಅಂದ್ರೆ. Love you Shivanna, love you, love miss you boss.
ಬಹಳ ಚೆನ್ನಾಗಿದೆ ಶಿವಣ್ಣ. ಶಿವಣ್ಣನ ಆಕ್ಟಿಂಗ್ ಬಹಳ ಸೂಪರ್ ಆಗಿದೆ. ಇನ್ನ ಒಳ್ಳೆ ವಯಸ್ಸು ಹುಡುಗ ಮಾಡ್ದಂಗ್ ಮಾಡಿದಾರೆ.
ಚೆನ್ನಾಗಿದೆ ಸರ್, ಸೂಪರ್. ಶಿವಣ್ಣ ನೋಡಿದ್ರೆ ಒಂದ್ ಚಂದ, ಶಿವಣ್ಣ ಸ್ಟೋರಿನೇ ಚೆನ್ನಾಗಿದೆ. ಇಂದ ಮಪ್ತಿಯಿಂದ ಒಳಗಡೆ ಹೆಂಗಿದ್ರು ಅವರು ಅದನ್ನ ತೋರ್ತಾರೆ.
ಇದು ಪ್ರೀಕ್ವೆಲ್ಗೆ ಈಕ್ವಲ್ ಆಗಿದೆ.
ಈಕ್ವಲ್ ಈಕ್ವಲ್ ಆಗಿದೆ, ಪಾಸಿಟಿವ್ ಆಗಿದೆ, ಸೂಪರ್ ಆಗಿದೆ.
ದಯವಿಟ್ಟು ಕನ್ನಡದಲ್ಲಿ ಶಿವಣ್ಣ ಅವ್ರದ್ದು ಪಾತ್ರ ಅಭಿನಯ ನೋಡಿ ಬಹಳ ಮೆಚ್ಚುಗೆ ಆಯ್ತು. ಸೀಟು ಅರ್ಧ ಸೀಟ್ ಸಿಕ್ಕಿದ್ರೆ ಅರ್ಧ ಕುತ್ಕೊಂಡು ನೋಡಿದ್ವಿ ನಾವು, ಆಗ್ಲಿಲ್ಲ. ಮುಂದೆ ತಲೆನೋವು, ಗಲಾಟೆ, ಅಭಿಮಾನಿಗಳು ಜೈಕಾರ ಹಾಕೋದಲ್ಲ ಮುಖ್ಯ. ಸಿನಿಮಾನ ಮೆಸೇಜ್ ಏನಿದೆ ಅಂತ ನೋಡ್ಬೇಕು ಕನ್ನಡದವರು. Kannada ಚಿತ್ರರಂಗ ಬೆಳಿಬೇಕು ಅನ್ನೋದು.
ಏನ್ ಇಷ್ಟ ಆಯ್ತು ಫಿಲಮ್ ಅಲ್ಲಿ?
ಇದರಲ್ಲಿ ಶಿವಣ್ಣನ ಪಾತ್ರ, ಎನರ್ಜಿ, ಆಕ್ಷನ್ ಯಾವ್ದ್ರಲ್ಲೂ ಕಮ್ಮಿ ಇಲ್ಲ ಸರ್. ಆ ನಮ್ಮ ಬಾಲಿವುಡ್ ಸಿನಿಮಾಗೆ ಮೆಚ್ಚಬೇಕಾದ ಸಿನಿಮಾ. ಪ್ರತಿಯೊಬ್ರು ಲೈಕ್ ಮಾಡ್ತಾರೆ ಇದು. ಅರೆ ಬೇರೆ ಭಾಷೆಗೆ ಆಗಿಲ್ಲ, ಪ್ರತಿಯೊಬ್ರು ನೋಡ್ತಾರೆ, ಲೈಕ್ ಮಾಡ್ತಾರೆ. ನಮ್ಮ ಚಿತ್ರರಂಗ ಬೆಳೆಯುತ್ತೆ. ಎಲ್ಲಾ ನಾಯಕರಿಗೂ ಇದೇ ಹೆಸರು ಬರಲಿ ಅನ್ನೋದು.
ಆಯ್ತು ಫಿಲಮ್.
ಒಳ್ಳೆ ಒಳ್ಳೆ ತನ ಒಳ್ಳೆ ಕತೆ ಸೂಪರ್ ಆಗಿದೆ.
ಶಿವಣ್ಣನ ಪರ್ಫಾರ್ಮೆನ್ಸ್
ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ ಹೇಳ್ಬೇಕಂದ್ರೆ, ಅಷ್ಟು ಅದ್ಭುತವಾಗಿದೆ.
ಹಾ ಸರ್, ನಿಮ್ಗೆ ಅನಿಸ್ತು ಫಿಲಮ್?
ಹೇಗಿದೆ?
ಆಕ್ಷನ್ ಸೂಪರ್ ಆಗಿದೆ. ಈ ಏಜ್ ಅಲ್ಲಿ ಅವರು ಸೂಪರ್ ಆಗಿ ಆಕ್ಷನ್ ಮಾಡಿದ್ದಾರೆ. ಇನ್ನು ಒಳ್ಳೊಳ್ಳೆ ಸಿನಿಮಾ ಮಾಡಿ.
ಸೂಪರ್ ಆಗಿದೆ. ಶಿವಣ್ಣ ಅಂದ್ರೆ ವಿರಾಟ್ ಕೊಹ್ಲಿ ತರ.
ಅಲ್ಲಿ ಅವ್ರ ಕಿಂಗು, ಇಲ್ಲಿ ಇವ್ರ ಕಿಂಗು.
ಶಿವಣ್ಣನ ಆಕ್ಟಿಂಗ್, ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಹೊಸತನದ ಒಂದು ಒಳ್ಳೆ ಕಥೆನ ತಗೊಂಬಂದು ಜನಗಳಿಗೆ ಪರಿಚಯ ಮಾಡಿಸಿದ್ದಾರೆ. ನರ್ತನರ ಡೈರೆಕ್ಷನ್
ಬ್ಯೂಟಿಫುಲ್ ಸರ್.
ಚೆನ್ನಾಗಿದೆ.
King of Sandalwood Shivanna.
Bhairathi Ranagal ಶಿವಣ್ಣನ ಆಕ್ಷನ್ ಅಬೋ ಆ ಅಟೆನ್ಷನ್. ಸಿನಿಮಾದಲ್ಲಿ music class, songs mass, picture ಪಕ್ಕಾ ಪಾಸು. ಕರ್ನಾಟಕದಲ್ಲಿ ಕನ್ನಡದಲ್ಲಿ ಕ್ಲಾಸು ಮಾಸು ಒಬ್ಬ ನಮ್ಮ ಹ್ಯಾಟ್ರಿಕ್ ಬಾಸು. ಕರ್ನಾಟಕದಲ್ಲಿ ಶಿವಣ್ಣ, ಕರ್ನಾಟಕದ ಕ್ರೇಜು, ಶಿವಣ್ಣನಿಗೆ ಮುಗಿಯಲ್ಲ ಏಜು. ಶಿವಣ್ಣ ನಡೆದ ಸ್ಟೈಲು ಲಾಂಗ್ ಹಿಡ್ಕೊಂಡು ರೆಕಾರ್ಡ್ ಫೈಲು. ಜೈ ಶಿವಣ್ಣ, ಒಳ್ಳೆ ಸರ್.